ಸಮಸ್ಯೆ ಇದೆಯೋ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅದೇ ಸಮಸ್ಯೆ. ಪ್ರಥಮವಾಗಿ ಏನು ಸಮಸ್ಯೆ ಅಂದರೆ ಈ ಮೈಕ್ರೋ ಫೈನಾನ್ಸ್. ಮೈಕ್ರೋ ಫೈನಾನ್ಸ್ಗಳ ಸಮಸ್ಯೆಯನ್ನು ರಾಜ ಕಮಿಟಿಯವರು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ನಾವು ಹೋಗ್ತೀವಿ, ತಹಸೀಲ್ದಾರ್ಗೂ DCಗೂ ಒಂದು ಮನವಿ ಕೊಡ್ತೀವಿ, ಅಯ್ಯೋ ನೋಡಪ್ಪ ಆ ರೈತರಿಗಾಗಿದೆ, ಈ ರೈತರಿಗಾಗಿದೆ, ಬಡವರಿಗಾಗಿದೆ ಅಂತ ಹೇಳ್ತೀವಿ. ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಇಲ್ಲ ರಾಜ್ಯ ಹೆದ್ದಾರಿಗಾರು ಕರೆ ಕೊಡಬೇಕು, ಇಲ್ಲ ರಾಷ್ಟ್ರೀಯ ಹೆದ್ದಾರಿಗಾರು ಕರೆ ಕೊಡಬೇಕು. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಒಂದು ಕಾನೂನು ರಚನೆ ಆಗಲೇಬೇಕು. ಆ ಕಾನೂನು ರಚನೆ ಆಗೋದು ಇಲ್ಲ ಮುಖ್ಯಮಂತ್ರಿ ಮನೆ ಮುಂದೆ ಕೂತ್ಕೋಬೇಕು. ರಾಜ ಕಮಿಟಿಯವರಿಂದ 30 ಜಿಲ್ಲೆ, 31 ಜಿಲ್ಲೆ ಏನಿದೆ ಅದು ನಾವು 10 ಜನ ಬರಲಿ. ಯಾಕಂದ್ರೆ ಹೋರಾಟಕ್ಕೆ ಹಾದಿ ತುಳಿಯೋದು 10 ಜನ ಆದರೆ ಅದು ಉಪಯೋಗ ಪಡೆಯೋದು ಲಕ್ಷಾಂತರ ಜನ ಪಡೀತಾರೆ. ಅದಕ್ಕೋಸ್ಕರ ಈ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕ್ಬೇಕಂದ್ರೆ ಇದು ಒಂದು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಹಾವೇರಿ ಜಿಲ್ಲೆ, ಹಾಸನ ಜಿಲ್ಲೆಯಲ್ಲ, 31 ಜಿಲ್ಲೆಯಲ್ಲೂ ಇವತ್ತು ಬಡವರ ರಕ್ತ ಹೀರ್ತಾ ಕಂಪನಿ ಅಂದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿ. ಅದಕ್ಕೆ ಕಾರಣ ಏನು? ಯಾಕಂದ್ರೆ ರೈತರು ಎಲ್ಲಿ ಹಾದಿ ತಪ್ತಾ ಇದ್ದಾರೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ DCC bank ಇದೆ, ಅದು ಮುಳುಗೋಗೋ ಅಡುಗಾಗೋಗ್ಬಿಟ್ಟಿದೆ, ಅಲ್ಲಿ ಸಾಲ ಕೊಡ್ತಾ ಇಲ್ಲ. ಆ ಸಾಲ ಕೊಟ್ಟಾಗ ಏನ್ ಮಾಡ್ತಾರೆ ಅಂತಂದ್ರೆ ಮೈಕ್ರೋ ಫೈನಾನ್ಸ್ ಹೋಗ್ತಾರೆ, ಮಕ್ಕಳ ಶಿಕ್ಷಣನೋ ಹಿರಿಯರ ಆರೋಗ್ಯಕ್ಕೋ ಹೋಗಿ ಕೃಷಿ ಸಾಲನ ತಗೋತಾರೆ, ಕಟ್ಲಾರ ಪರಿಸ್ಥಿತಿ. ಕೊಡೋವಾಗ ಯಾವ ರೀತಿ ಕೊಡ್ತಾನಂದ್ರೆ ಅವನು ಎಳ್ನೀರು ಕುಡಿತಾನೆ, ಕೋಕೋ ಕೋಲಾನು ಕುಡಿತಾನೆ, ಎಲ್ಲ ಕುಡಿತಾನೆ, ಮನೆಯಲ್ಲಿರೋ ರಾಗಿ ಗಂಜಿನೂ ಕುಡಿತಾನೆ. ಕೊಡೋವಾಗ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಅಂತ ಹೇಳ್ಬಿಟ್ಟು 1 ರೂಪಾಯಿ 2 ರೂಪಾಯಿ ಅಂತ ಹೇಳ್ತಾರೆ. ಆದ್ರೆ ಅವನು ವಸೂಲಿ ಮಾಡೋ ರೀತಿ ಹೆಂಗಿರ್ತಾರೆ ಅಂದ್ರೆ 123 ರೂಪಾಯಿ, 123 ರೂಪಾಯಿ ತಗೊಂತಾರೆ. ಅದಕ್ಕೆ ರಾಜ ಕಮಿಟಿ ಅದು ಏನ್ ಮಾಡ್ತಾರೆ ಗೊತ್ತಿಲ್ಲ, ಅದು ಒಂದು ಪ್ರಬಲವಾದ ಒಂದು ಹೋರಾಟ ಚಳುವಳಿ ಆಗುತ್ತೆ. ಹೋರಾಟ ಚಳುವಳಿ ಆಗೋದು ಇದು ನಿಯಂತ್ರಣಕ್ಕೆ ಬರಲ್ಲ. ಯಾಕಂದ್ರೆ ಇವಾಗೆಲ್ಲ ಒಂದು ಇವಾಗ ಹಾವೇರಿ ಅಂತ ರಾಮಣ್ಣವ್ರು ಮಾಡ್ತಾರೆ, ಏ ಬಿಡಪ್ಪ ಅಲ್ಲಿ ಮುಗೀತಂತೆ, ಅದು ಮುಗಿಯೋದು ಅಧ್ಯಾಯ ಇಲ್ಲ. ಪ್ರತಿ ಹಳ್ಳಿಯಲ್ಲೂ ಸಮಸ್ಯೆ ಇದೆ. ಇದು ಗಂಭೀರವಾಗಿ ಅತಿ ಶೀಘ್ರದಲ್ಲಿಯೇ ನಾಳೆ ಒಂದು ನಿರ್ಧಾರ ತಗೊಂಡ್ರೆ ಇದು ಒಳ್ಳೆಯದು. ಇಲ್ಲಾಂದ್ರೆ ಆತ್ಮಹತ್ಯೆಗಳು ಸರಣಿ ಆಗ್ತದೆ. ಇದನ್ನು ಒಂದು ಗಂಭೀರವಾಗಿ ಪರಿಗಣಿಸಬೇಕು. ಎರಡನೇದು, ಇವತ್ತು ನಮ್ಮ ಕೋಲಾರ ಜಿಲ್ಲೆ ಬಯಲ್ಸೀಮೆ, ನಾವೆಲ್ಲ ಬೋರ್ವೆಲ್ಗಳು ಹಾಕೋದು, ಕೊಳವೆ ಬಾವಿಗಳು. ಆ ಕೊಳವೆ ಬಾವಿಗಳಿಗೆ ಮೊದಲು ಅಕ್ರಮ ಸಕ್ರಮದಲ್ಲಿ 24,000 ರೂಪಾಯಿ ನಾವು ಟೈಮಲ್ಲಿ ಅಮೌಂಟ್ ಕಟ್ಟಿದ್ರೆ ನಮಗೆ TC, ಕಂಬಗಳು, ತಂತಿ ಎಲ್ಲ ಕೊಡ್ತಾ ಇದ್ರು. ಈಗ ಏನ್ ಮಾಡ್ತಾರೆ, ಅದನ್ನು ರದ್ದು ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ರದ್ದು ಮಾಡಿ ಏನು ಇವಾಗ ನಾವು TCಯಿಂದ ಕಂಬ ಏನ್ ಹಾಕ್ಬೇಕೋ 3.5ರಿಂದ 4 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆ 4 ಲಕ್ಷ ರೂಪಾಯಿ ರೈತನೇ ಬರ್ತದೆ. ಇದು ಗಂಭೀರವಾದ ಸಮಸ್ಯೆ ಆಗ್ಬಿಟ್ಟಿದೆ. ಇವಾಗ ನಾವು ಬೋರ್ವೆಲ್ ಕೊಳವೆ ಬಾವಿ ಹಾಕ್ಬೇಕಂದ್ರೆ 5ರಿಂದ 6 ಲಕ್ಷ ಬೇಕು. ಅದಕ್ಕೆ ಮೋಟ್ರು ಪಂಪ್ ಎಲ್ಲ ಹಾಕ್ಬೇಕಾದ್ರೆ ಒಂದು 10, ಒಂದು ಎಲ್ಲ ಟೋಟಲ್ 12 ಲಕ್ಷ ಆಗುತ್ತೆ. ಅದ್ರ ಜೊತೆಗೆ ಇದು ಒಂದು 4 ಲಕ್ಷ ಆದ್ರೆ ಏನಾಗ್ತದೆ, 16-17 ಲಕ್ಷ. ನಾನು ಯಾಕಪ್ಪ ಬಂಡವಾಳ ಹಾಕ್ಬೇಕು, ಹಾಕಿ ಬಂಡವಾಳ ಹಾಕಿ ವ್ಯವಸಾಯ ಮಾಡೋದು ನಮ್ಗೇನು ಬರಲ್ಲ ಅಂತೇಳಿ ವಿಮುಕ್ತರು. ಇದನ್ನು ಒಂದು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ
ಸೋಲಾರ್ ಎಲ್ಲ ಕೊಡಕತ್ತಿದ್ರಲ್ಲ.
ಅದು ಸೋಲಾರು ಕೊಟ್ಟರು, ಏನ್ ಕೊಟ್ರು ಅಂದ್ರೆ 10,000 ರೈತರ ಹತ್ರ ಕಟ್ಸ್ಕೊಂಡ್ರು. ಅವಾಗ DK ಅಂದ್ರೆ ಇದು ಶಿವಕುಮಾರ್ ಅವರು ಇದನ್ನ ಮಾಡ್ತಾರೆ. ಅವಾಗ ಕೆ ಇವನು ಕೆ ಇದು ಬೆಸ್ಕಾಂ MD ಏನು ಮಾಡ್ತಾರೆ, ರೈತರು ಕೊಟ್ರೆ ನಿಮ್ಗೇನು ಲಾಭ ಬರ್ತದೆ, ನೀವು ಒಂದು 200-300 ಎಕರೆಯಲ್ಲಿ ಮಾಡ್ರಿ ಸೋಲಾರು ಅಂತ ಹೇಳ್ಬಿಟ್ಟು ಅದು ಖಾಸಗಿಯವರು ಕೊಟ್ಬಿಡ್ತಾರೆ. ಇವಾಗ ನಮ್ಮ ಕೋಲಾರಲ್ಲಿ ಮೂರಿದೆ, ಮೂರು ಸೋಲಾರ್ ಇದೆ.
ರೈತರಿಗೆ ಕೊಡಕ್ಕೆ ಸೋಲಾರ್
ಇಲ್ಲ ಇಲ್ಲ, ಇನ್ನೂ ಅದನ್ನ ಅರ್ಧ ಕೊಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಇನ್ನೂ ಕೊಟ್ಟಿಲ್ಲ. ಬಿಡ್ತಾ ಇದ್ದಾರೆ.
ಅದು ನಿಧಾನವಾಗಿ ಏನೋ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇಲ್ಲ. ಅದರ ಜೊತೆಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವಾಗ ಅತಿ ಹೆಚ್ಚಾಗಿ ಟೊಮೆಟೊ, ರೇಷ್ಮೆ. ನಾವು ಚಿಕ್ಕ ಮಕ್ಕಳಿಂದ ನೋಡಿದ್ದೀವಿ, ನಾವು ಚಿಕ್ಕ ಮಕ್ಕಳಿಂದ ಬೆಳ್ಕೊಂಡ್ ಬಂದಿದ್ದೀವಿ. ಈಗ ರೇಷ್ಮೆ ಸೊಪ್ಪು ಕೂಡ ಔಷಧಿ ಹೊಡೆಯುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅದು ಬೇರೆ, ಪ್ರತಿ ವರ್ಷನೂ ಇವಾಗ ಜೂನ್ ತಿಂಗಳಲ್ಲಿ ನಮ್ಮ ಟೊಮಾಟೊ ಅವಕಾಶ ಸ್ಟಾರ್ಟ್ ಆಗ್ತದೆ. ಆ ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣ ಇಲ್ಲ. ಅದು ನಮ್ಮ ಕೋಲಾರ ಜಿಲ್ಲೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯದಲ್ಲಿ. ಇವಾಗ ಹಾವೇರಿ ತಗೊಂಡ್ರೆ ಹತ್ತಿ ಅದು ಬೆಳೀತಾರೆ, ಅದು ನಕಲಿ ಬಿತ್ತನೆ ಬೀಜ ಅಂತ ಹೇಳಿದೆ, ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇವತ್ತು ಹಳ್ಳಿಗಳು ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ನಮ್ಮ ಹಳ್ಳಿಗಳಲ್ಲಿ ರೈತ ಸಂಘಟನೆ ಇರ್ಬೇಕು. ನಮ್ಮ ಚಿಕ್ಕಮಗಳೂರವ್ರು ಹೇಳ್ತಾರೆ, ರೈತ ಸಂಘಟನೆ ಹೋಗಿ ಪರ್ಯಾಯ ರೈತ ಸಂಘಟನೆ ಮಾಡಿದ್ರೆ ಈಗ ಡೆಲ್ಲಿಗೂ ಒಂದು ರೈತ ಸಂಘಟನೆ ಆಗ್ಬೇಕು. ಅವ್ರು ಎತ್ತು ಕಟ್ತಾರೆ, ಏಯ್ ಏನಪ್ಪ ಅದೇ ಅವ್ರು ಹೇಳಿದ್ರಲ್ಲ, ರಾಗಿ ಖರೀದಿ ಮಾಡ್ತಾರೆ, ಏನಪ್ಪ ಖರೀದಿ ಮಾಡಲ್ಲ ಅಂತ ಹೇಳಿದ್ರೆ, ಏ ನೀನು ಎಟ್ಲಾರ వేసుకుంటా ನೀಕೆ ಯಾಕೆ ನಮ್ಮ ಕಡೆ ತೆಲುಗು ಜಾಸ್ತಿ ಬರುತ್ತೆ, ನಾನು ಹೆಂಗ ಹಾಕೋತೀನಿ ನಿನಗೇನು, ಆ ಪರಿಸ್ಥಿತಿ ಇದೆ. ರೈತರಲ್ಲಿ ಜಾಗೃತಿ ಸಮಾವೇಶ ಮಾಡಬೇಕಾದ್ರೆ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಇಲ್ಲ ರಾಜ್ ಕಮಿಟಿಯವರ 10 ಜನ ಬರಲಿ, ರೈತ ಜಾಗೃತಿ ಸಮಾವೇಶ ಇಲ್ಲ ರೈತ ಜಾಗೃತಿ ಕಾರ್ಯಕ್ರಮ ಅಂತ ಹೇಳಿ ಮಾಡಬೇಕು. ಅದು ಏನು ನಗರದಲ್ಲಿ ಮಾಡಬಾರ್ದು, ಹಳ್ಳಿಯಲ್ಲೇ ಮಾಡಬೇಕು. ಒಂದು ಹೋಬಳಿಯಲ್ಲಿ ತಗೊಂಡ್ರೆ ಆ ಹೋಬಳಿಗೆ ಮಿನಿಮಮ್ ಅಂದ್ರೆ 30 ಹಳ್ಳಿನ 40 ಹಳ್ಳಿನ 50 ಹಳ್ಳಿನ ಬರ್ತದೆ. 50 ಹಳ್ಳಿನ ಜಾಗೃತಿ ಮೂಡಿಸ್ಕೊಂಡ್ರೆ ಏನೋ ಒಂದು ಮೆಸೇಜ್ ಹೋಗ್ತದೆ. ನಾವು 100% ನಾವು ಸರಿಪಡಿಸ್ತೀವಿ ಅನ್ನೋ ಭರವಸೆಗನ್ನ 10% ನಾವು ಸರಿಪಡಿಸ್ತೀವಿ ಅನ್ನೋ ಭರವಸೆ ಬಹಳ ಮುಖ್ಯ. ನಾವು ಯಾಕಂದ್ರೆ ಬೆಳಗ್ಗೆ ಯಾರೋ ನಮ್ಮ ಇವರು ಹಿರಿಯರು ಮಾತಾಡೋರು ಹೇಳಿದ್ರು, ನಾವು 85 ಜನ ಮಾಡಿದ್ರೆ ನಾವು 4 ಜನ ಇದ್ದೀವಿ ಅಂತ ಹೇಳಿ. ಹೋರಾಟ ಹಾದಿ ಇಳಿದಾಗ ನಮಗೆ ಅಪಮಾನ ಇರ್ತದೆ, ಸನ್ಮಾನ ಇರ್ತದೆ. ಅದಕ್ಕೆ ನಾವು ಹಿಂದೆ ಹೋಗ್ಬಾರ್ದು. ನಾವು ಗುರಿ ಸಾಧಿಸ್ಬೇಕಂದ್ರೆ ನಮ್ಮ ಅಪಮಾನ ಮೊದಲು ಅನುಭವಿಸ್ಲೇಬೇಕು. ಇದು ರೈತ ಸಂಘದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತದಲ್ಲಿ ಬಂದಿರೋದು ಮಾಡ್ತಾರೆ. ಅಪಮಾನ ಆದ್ಮೇಲೆ ಸನ್ಮಾನ ಬರ್ತದೆ. ಯಾಕಂದ್ರೆ ನಾವು ಒಂದು ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ನಮ್ಮ ರೈತ ಸಂಘಟನೆಯವರಿದ್ದಾರೆ, ಸತತವಾಗಿ 2 ವರ್ಷಗಳ ಕಾಲ ಚೆನ್ನೈ ಕಾರಿಡಾರ್ ಅಂತ ಒಂದು ರಸ್ತೆ ಹೋಗಿದೆ. ನಮ್ಮ ಗಡಿಭಾಗದಲ್ಲಿ ನಮ್ಮ CPM Bayyareddy ಅವರು ನಮ್ಮ ಜೊತೆಯಲ್ಲಿ ಇವಾಗ ತೀರ್ಕೊಂಡ್ರು. ಅಲ್ಲಿ 16 ಜನ ರೈತರದ್ದು ಗಡಿಭಾಗದಲ್ಲಿ ಬರ್ಬೇಕಾಗಿತ್ತು. ಟೋಟಲ್ 450 ಜನ ಬರ್ಬೇಕಾಗಿತ್ತು. ನಮ್ಮ ಕೈಗೆ ಸಿಕ್ಕಿತ್ತಂದ್ರೆ ಗಡಿಭಾಗದಲ್ಲಿ P number ದುರಸ್ತಿ ಆಗಿದೆ. ಇವರು ಬಯ್ಯಾರೆಡ್ಡಿ ಅವರು ಅದು ಲೀಡ್ ಮಾಡ್ತಾರೆ. ಕಡೆಯಲ್ಲಿ DC doctor ಇದು DC Manjunath ಅಂತ ಇದ್ರು. ಅವ್ರು ಇದ್ದಾಗ ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಪ್ರತಿ ಸರಿ ಹೋದಾಗ ಪಾಪ ಅವ್ರ ಖರ್ಚು ವೆಚ್ಚ ನೋಡ್ಕೊಂತಾರೆ. ಕಡೆಯಲ್ಲಿ DC ಆಫೀಸಾಗ ಕರ್ಸ್ಬಿಟ್ಟು 16 ಜನನು, ನೀವೇನಾದ್ರೂ ರೋಡ್ ಅಡ್ಡ ಹಾಕಿದ್ರೆ ನಿಮ್ಗೆ ಇನ್ನೆಲ್ಲ ಜೈಲಿಗೆ ಹಾಕಿರ್ತಾರೆ, ರಾಷ್ಟ್ರಪತಿ ಹೆಸರಲ್ಲಿದೆ.
ನಿಮ್ಮನ್ನು ಜೈಲಿಗೆ ಹಾಕ್ಬಿಟ್ಟು ನಿಮ್ಗೆ ಪರಿಹಾರ ಬರಲ್ಲ, ಬರೋ ಪರಿಹಾರನೂ ವಾಪಸ್ ತಗೊಂಡ್ಬಿಡಿ. ಯಾರೋ ಹಿಂಗೆ ಪತ್ರಕರ್ತರು ನಮ್ಮ ನಂಬರ್ ಕೊಟ್ಟರು ಹೋದ್ವಿ. ಆದರೆ ಗೆಲ್ತೀನಿ ಅನ್ನೋ ಒಂದು ಛಲ ಇತ್ತು ನನಗೆ. 2 ವರ್ಷಗಳ ಸತತ ಕಾಲ ಹೋರಾಟ ಮಾಡಿ ಅದೇ ನಮ್ಮ ಪರ್ಯಾಯ ಮಿತ್ರ ಸಂಘಟನೆ ಆಗಲ್ಲ ಅಂದಿದ್ದನ್ನು 10 ಕೋಟಿ ನಾವು ಕೊಡಿಸಿದ್ವಿ. ಇನ್ನು 1 ಕೋಟಿ 17 ಲಕ್ಷ ಕೊಡಿಸ್ಬೇಕು. DC ಅವರ ಅಕೌಂಟಲ್ಲಿ ಇದೆ. ಈ ವಾರ, ಈ ತಿಂಗಳಲ್ಲಿ ಯಾಕಂದ್ರೆ DC change ಆಗ್ಬಿಟ್ರು, ಈ ವಾರದ ಈ ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಇದು ರೈತ ಸಂಘದ ಹೋರಾಟದ ಪ್ರತಿಫಲ. ಯಾಕಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಇರ್ಬೋದು, ನಮ್ಮ KK ಇರ್ಬೋದು, ನಮ್ಮ.